ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲೆ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಎಲ್ಲರಿಗೂ ನಮಸ್ಕಾರ. ಇಂದು ಈ ಪಂಚಾಯಿತಿನ ಇಲ್ಲಿ ಸೇರ್ಸೋ ಕಾರಣ ಏನಂದ್ರೆ, ಈ ರಂಗಣ್ಣ ಇಲ್ಲಿಗೆ ದೂರು ಕೊಟ್ಟಿದ್ದಾನೆ ಈ ದೇವೇಂದ್ರನ್ ಮೇಲೆ. ರಂಗಣ್ಣ, ಏನ್ ನಿನ್ ದೂರು ಅಂತ ಹೇಳು.
ಬುದ್ಧಿ, ಈ ದೇವೇಂದ್ರ ಇದನಲ್ಲ, ಈ ದೇವೇಂದ್ರ ನಮ್ಮ ಹೂ ಮಾರೋ ಮಲ್ಲಿನ ಬುದ್ಧಿ ಕೆಡ್ಸ್ಬಿಟ್ಟ ಬುದ್ಧಿ, ಕೆಡ್ಸ್ಬಿಟ್ಟ. ಅದಕ್ಕೆ ಬುದ್ಧಿ ಅವಮಾನ ತಾಳಲಾರ್ದೆ ಅವ್ರ ಅಪ್ಪ ಅಮ್ಮ ನೇಣಾಕ್ ತೀರೋದ್ರು. ಅದಕ್ಕೆ ಬುದ್ಧಿ ಸರಿಯಾಗಿ ದೇವೇಂದ್ರನಿಗೆ ಸರಿಯಾದ ಶಿಕ್ಷೆ ಕೊಡಿ ಬುದ್ಧಿ, ಸರಿಯಾದ ಶಿಕ್ಷೆ ಕೊಡಿ. ಮುಂದೆ ಕೇಳ್ಕೊಳ್ಳೋದು
ದೇವೇಂದ್ರ, ಆ ರಂಗಣ್ಣ ಹೇಳ್ತಾ ಇರೋದು ನಿಜನಾ?
ಇಲ್ಲ, ನಾನು ಯಾರ ಶೀಲನೂ ಹಾಳು ಮಾಡಿಲ್ಲ.
ಸುಳ್ಳು ಹೇಳ್ತಾ ಇದೀಯಾ, ಸುಳ್ಳು ಹೇಳ್ತಾ ಇದೀಯಾ. ನೀನ್ ನಿಜ ಆಗಿದ್ದಿದ್ರೆ, ನೀನ್ ಸುಳ್ಳು ಮಾಡಿದಿದ್ರೆ, ನೀನ್ ಆಣೆ ಮಾಡಿ ಹೇಳು, ನೀನು ಈ ತಪ್ಪನ್ನ ಮಾಡೇ ಇದೀಯಾ, ಮಾಡಿರೋದಕ್ಕೆ ಹಿಂಗ್ ಕಟ್ಟಾಕಿರೋದು ನಿನ್ನ. ಹೇಳು ದೇವೇಂದ್ರ, ಹೇಳು.
ಏನೋ ಯೌವನದ ಮದದಲ್ಲಿ ಈ ಕೆಲಸ ಮಾಡಿದೆ. ಈ ಪ್ರಪಂಚದಲ್ಲಿ ಯಾರು ಮಾಡದೇ ಇರೋ ತಪ್ಪನ್ನು ನಾನು ಮಾಡಿಲ್ಲ. ಆ
ಬಡವ ರಾಸ್ಕಲ್, ಪಂಚಾಯತಿಗೆ ಎದುರುವಾದ ಮಾಡ್ತಾ ಇದೀಯಾ? ಏನ್ ಅನ್ಕೊಂಡಿದ್ಯಾ ಇಲ್ಲಿ ನೀನು? ಇದು ನ್ಯಾಯ ಪೀಠ, ಇದು ಧರ್ಮಣ್ಣ ಇರೋದು. ಮರ್ಯಾದೆಗೆ ಹೇಳು, ನೀನು ಮಾಡಿರೋದಕ್ಕೆ ಈಗ ಶಿಕ್ಷೆ ಅನುಭವಿಸ್ಲೇಬೇಕು.
ಅನುಭವಿಸಕ್ ಸಿದ್ಧ ಆಗಿರು. ಭೀಮಾ, ಈ ದೇವೇಂದ್ರನಿಗೆ ಐವತ್ತು ಚಡಿ ಏಟ್ ಕೊಡಬೇಕು. ನಾಳೆ ಬೆಳಿಗ್ಗೆ ಇವನನ್ನ ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡಿ ಇಡೀ ಊರ್ ತುಂಬಾ ಎಲ್ಲರೂ ನೋಡೋ ಹಾಗೆ ಮಾಡ್ಬೇಕು. ಜೊತೆಗೆ ಇನ್ನ ಐದು ವರ್ಷ ಈ ಊರೊಳಗಡೆಗೆ ಪ್ರವೇಶ ನಿಷಿದ್ಧ. ಇದು ಈ ಧರ್ಮಣ್ಣ ಕೊಡೋ ತೀರ್ಪು. ಭೀಮಾ, ಹಾಕು ಅವನಿಗೆ.
ಧರ್ಮಣ್ಣ, ಧರ್ಮ, ಲೇ ಮಗನೇ ಧರ್ಮ, ಧರ್ಮ, ಈ ನ್ಯಾಯದ ಕಟ್ಟೆಯಲ್ಲಿ ನನ್ನ ಕಟ್ಟಾಕ್ಸಿ ಬಟ್ಟೆ ಬಿಚ್ಚಿಸಿ ಚಾಟಿ ಏಟು ಹೊಡಿಸಿದೆಯಲ್ಲ ಧರ್ಮಣ್ಣ, ಈ ದೇವೇಂದ್ರನಿಗೆ ಇಂದು ಚಾಟಿ ಏಟು ಹೊಡಿಸಿದೆ ಅಂತ ಹೆಮ್ಮೆ ಪಡಬೇಡ. ಮಲಗಿರುವ ಸಿಂಹವನ್ನ ಕೆಳಗೆ ಕೆರಳಿಸಿದೆಯಾ? ಸ್ವಚ್ಛಂದವಾದ ಸರೋವರಕ್ಕೆ ಕಲ್ಲಾಕಿ ಅಲೆಯಬ್ಸಿದೆಯಾ? ಕಾಳಿಂಗದ ಸರ್ಪದ ಎಳೆಮೆಟ್ಟಿ ರೋಚಿಗೆ ಹಬ್ಸಿದೆಯಾ? ಈ ಸೇಡಿನ ಕ್ರೋಧದ ದಾವಾಗ್ನಿಯ ಜಾಲೆಯಲ್ಲಿ ದಗದಗಿಸುವ ದಳ್ಳೂರಿಗೆ ನೀನು ಪತಂಗದಂತೆ ಸುಟ್ಟು ಕರಕಲಾಗ್ತೀಯ. ಈ ಕಿಚ್ಚಿನ ರೊಚ್ಚಿನ ಹುಚ್ಚು ಹೊಳೆಯಲ್ಲಿ ನಿನ್ನ ವಂಶ ನಿರ್ವಂಶವಾಗುತ್ತೆ. ಲೇ ಧರ್ಮ, ಮಗನೇ ಧರ್ಮ, ಈ ದೇವೇಂದ್ರನ ಲೀಲೆಗಳು ನಿನಗೇನು ಗೊತ್ತು? ಅಂದ ಚಂದದ ಚಂದುಳ್ಳಿ ಚೆಲುವೆಯರನ್ನ ಅತ್ಯಾಚಾರ ಮಾಡೋದು, ಶ್ರೀಮಂತರ ಸ್ನೇಹ ಮಾಡಿ ಅವರನ್ನ ಮೋಸದ ಬಲೆಯಲ್ಲಿ ಹಾಕಿಕೊಂಡು ಅವರ ಆಸ್ತಿಯನ್ನು ವಶಪಡಿಸಿಕೊಳ್ಳೋದು, ಹ್ಮ್ ಬಡವರ ಕೈಯಲ್ಲಿ ಕೊಲೆ ಸುಲಿಗೆ ಮಾಡಿಸೋದು, ಇದನ್ನೆಲ್ಲ ಮಾಡಿದ್ರು ಈ ಊರಿನಲ್ಲಿ ಈ ದೇವೇಂದ್ರನನ್ನು ಪ್ರಶ್ನಿಸುವ ಎದೆಗಾರಿಕೆ ಯಾವ ಬಡ್ಡಿ ಮಗನಿಗೂ ಇರಲಿಲ್ಲ. ಅಂಥದರಲ್ಲಿ ಇಷ್ಟು ಜನರೆದುರಿಗೆ ನನ್ನ ಬಟ್ಟೆ ಬಿಚ್ಚಿಸಿ ಕಟ್ಟಾಕಿ ಹೊಡೆಸಿದ, ಅವಮಾನ ಮಾಡಿದ ಸೇಡಿನ ಪ್ರತೀಕಾರವಾಗಿ ನಿನ್ನ ಸಾಕು ತಂಗಿ ಸೀತಾಳ ಬಟ್ಟೆ ಬಿಚ್ಚಿ ಅವಳ ಅಂಗಾಂಗಗಳನ್ನು ಕಚ್ಚಿ ಕಚ್ಚಿ ಸುಖ ಹೀರಿ ತಿಪ್ಪೆಗೆ ಬಿಸಾಕ್ತೇನೆ. ಧರ್ಮ, ಈ ಅಪ್ಪಾವಿನ ಸೇಡಿನ ಸಿಡಿಲ ಮಿಂಚಿನ ಹೊಡೆತಕ್ಕೆ ನಿನ್ನ ವಂಶನೇ ಪುಡಿ ಪುಡಿ ಆಗುತ್ತೆ. ಧರ್ಮ, ಲೇ ಮಗನೇ ಧರ್ಮಣ್ಣ, ಇನ್ನು ಮುಂದೆ ನೋಡ್ತಾ ಇರು ಈ ದೇವೇಂದ್ರನ ಆರ್ಭಟ.